ಕೊಲೆ ನಡೆದ ಆರು ಗಂಟೆಯಲ್ಲಿ ಕೊಲೆ ಆರೋಪಿಯ ಬಂಧನ ಧಾರಾಕಾರ ಮಳೆಯಲ್ಲಿಯೂ ಕೊಲೆ ಆರೋಪಿಯನ್ನು ಗುರುತಿಸಿದ ತುಂಗಾಸ್ವಾನ ಹೌದು ದಿನಾಂಕ ಹದಿನೈದು ಏಳು ಎರಡು ಸಾವಿರದ ಇಪ್ಪತ್ನಾಲ್ಕರಂದು ಸುಮಾರು ರಾತ್ರಿ ಒಂಬತ್ತುವರೆಗೆ ಸಂತೆಬೆನ್ನೂರು ಗ್ರಾಮದ ಸಂತೆಬೆನ್ನೂರು ದಾವಣಗೆರೆ ಮುಖ್ಯ ರಸ್ತೆಯ ಹಿಂದೂಸ್ತಾನ್ ಪೆಟ್ರೋಲಿಯಂ ಪಂಪ್ ಎದುರಿನ ರಸ್ತೆಯಲ್ಲಿ ಯಾರು ದುಷ್ಕರ್ಮಿಗಳು ಸಂತೆಬೆನ್ನೂರು ಗ್ರಾಮದ ಸಂತೋಷ್ ಗಾರೆ ಕೆಲಸ ಮಾಡ್ತಾ ಇದ್ದು ಇದನ್ನು ಮಚ್ಚಿನಿಂದ ಬರ್ಬರವಾಗಿ ಹಲ್ಲೆ ಮಾಡಿ ಮುಖ್ಯ ರಸ್ತೆಯಲ್ಲಿಯೇ ಹತ್ಯೆ ಮಾಡಿರುವ ವಿಷಯ ಸಂತೆಬೆನ್ನೂರು ಗ್ರಾಮದಲ್ಲಿ ಕೆಲವು ಗಂಟೆಗಳ ಕಾಲ ಜನರಲ್ಲಿ ಭಯದ ವಾತಾವರಣ ಮೂಡಿಸಿತ್ತು ಘಟನೆ ನಡೆದ ಕೆಲವೇ ಕ್ಷಣದಲ್ಲಿ ಹೆದ್ದಾರಿ ಗಸ್ತು ಕರ್ತವ್ಯದಲ್ಲಿದ್ದ ಪೊಲೀಸ್ ಸಿಬ್ಬಂದಿಗಳು ಕೊಲೆ ನಡೆದ ಸ್ಥಳಕ್ಕೆ ಆಗಮಿಸಿದ್ದು ಪೊಲೀಸ್ ಸಿಬ್ಬಂದಿಗಳು ಕೊಲೆಯಾದ ಸಂತೋಷನ್ನು ಉಪಚರಿಸಿದಾಗ ಮೃತಪಟ್ಟಿರುವುದಾಗಿ ತಿಳಿದು ಬಂದಿರುತ್ತದೆ ಕೊಲೆ ಪ್ರಕರಣದ ಆರೋಪಿತರ ಪತ್ತೆಗಾಗಿ ಕಾರ್ಯ ಪ್ರವೃತ್ತರಾದ ಪೊಲೀಸ್ ಅಧಿಕಾರಿ ಸಿಬ್ಬಂದಿಗಳ ತಂಡ ಹೆಚ್ಚುವರಿ ಪೊಲೀಸ್ ಅಧೀಕ್ಷಕರಾದ ಶ್ರೀ ವಿಜಯಕುಮಾರ್ ಸಂತೋಷ್ ರವರು ಹಾಗೂ ಶ್ರೀ ಮಂಜುನಾಥ್ ಜೀರವರು ಮತ್ತು ಚನ್ನಗಿರಿ ಪೊಲೀಸ್ ಉಪಾಧೀಕ್ಷಕರವರಾದ ಶ್ರೀ ರುದ್ರಪ್ಪ ಎಸ್ ಉಜ್ಜನಕೊಪ್ಪ ಇವರುಗಳು ಮಾರ್ಗದರ್ಶನದಲ್ಲಿ ಸಂತೆಬೆನ್ನೂರು ವೃತ್ತ ನಿರೀಕ್ಷಕರಾದ ಶ್ರೀ ಲಿಂಗನಗೌಡ ನೆಗಳೂರುರವರು ನೇತೃತ್ವದಲ್ಲಿ ಪೊಲೀಸ್ ಅಧಿಕಾರಿ ಸಿಬ್ಬಂದಿಗಳ ತಂಡ ಹಾಗೂ ಅಪರಾಧ ಪತ್ತೆ ಸ್ವಾನ ದೊಂದಿಗೆ ಸ್ವಾನದಳ ಹಾಗೂ ಸುಖೋ ತಂಡದೊಂದಿಗೆ ಲಭ್ಯವಿರುವ ಸಾಕ್ಷ್ಯಾಧಾರಗಳೊಂದಿಗೆ ಕಾರ್ಯಪ್ರವೃತ್ತರಾಗಿ ಘಟನೆ ನಡೆದ ಕೆಲವೇ ಗಂಟೆಯಲ್ಲಿಯೇ ಕೊಲೆ ಪ್ರಕರಣವನ್ನು ಭೇದಿಸಿದ್ದು ಪ್ರಕರಣದಲ್ಲಿ ಆರೋಪಿತರಾದ ರಂಗಸ್ವಾಮಿ ಎಂಬಾತನನ್ನು ಬಂಧಿಸಿ ಕೃತ್ಯಕ್ಕೆ ಬಳಸಿದ ಮಚ್ಚು ವಶಪಡಿಸಿಕೊಳ್ಳಲಾಗಿದೆ ಈ ಕೊಲೆ ಪ್ರಕರಣದ ಆರೋಪಿತನನ್ನು ಹೆಚ್ಚಿನ ವಿಚಾರಣೆ ಮಾಡಲಾಗಿದ್ದು ಮೃತನು ಕೊಲೆ ಆರೋಪಿತನ ಹೆಂಡತಿಯೊಂದಿಗೆ ಅನೈತಿಕ ಸಂಬಂಧ ಹೊಂದಿದ ಅಂತ ಕೋಪಗೊಂಡು ಕೊಲೆ ಮಾಡಿರುವುದಾಗಿ ಒಪ್ಪಿಕೊಂಡಿದ್ದಾನೆ ಅಷ್ಟೇ ಅಲ್ಲದೆ ಸಂತೋಷ್ನನ್ನು ಕೊಲೆ ಮಾಡಿದ ನಂತರ ತನ್ನ ಹೆಂಡತಿಯ ಕೊಲೆಗೆ ಸಂಚು ರೂಪಿಸಿರುವ ವಿಷಯ ಬೆಳಕಿಗೆ ಬಂದಿದೆ ಅಂತ ಪೊಲೀಸ್ ಅಧೀಕ್ಷಕರಾದ ಶ್ರೀಮತಿ ಉಮಾ ಪ್ರಶಾಂತ್ ತಿಳಿಸಿದರು ಸಂತಬೆನ್ನೂರು ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ಸುಮಾರು ಒಂಬತ್ತು ಕಾಲ್ ಸಮಯದಲ್ಲಿ ಒಬ್ಬ ವ್ಯಕ್ತಿ ಕೊಲೆ ಆಗಿರ್ತಾರೆ ತದನಂತರ ಪರಿಶೀಲಿಸಲಾಗಿ ಅವರು ಸಂತೋಷ್ ಚನ್ನಾಪುರ ಪೊಲೀಸ್ ಠಾಣ ಚನ್ನಾಪುರದವರು ಸಂತೆಬೆನ್ನೂರು ಪೊಲೀಸ್ ಠಾಣಾ ವ್ಯಾಪ್ತಿಯವರು ಸುಮಾರು ಮೂವತ್ತ್ಮೂರು ವರ್ಷ ಅಂತ ಹೇಳಿ ಗೊತ್ತಾಗುತ್ತೆ ಅದಾದಮೇಲೆ ನಮ್ಮವರು ಪರಿಶೀಲನೆ ಮಾಡಿದಾಗ ಯಾಕೆ ಈ ರೀತಿ ಘಟನೆ ಆಗಿದೆ ಯಾರು ಮಾಡಿದವರು ಅಂತ ಹೇಳಿದಾಗ ಪರಿಶೀಲಿಸಲಾಗಿ ತದನಂತರ ಇದಕ್ಕೆ ಸಂಬಂಧಪಟ್ಟಂತೆ ಆರೋಪಿ ರಂಗಸ್ವಾಮಿ ಅಂತ ಹೇಳಿ ಅವನು ಕೂಡ ಚನ್ನಾಪುರ ವಿಲೇಜ್ ಅವರೇ ಆಗಿರ್ತಾರೆ ಅದ್ರ ಜೊತೆಗೆ ಹನುಮಂತ ಮತ್ತು ಮಹಾಂತೇಶ್ ಸೊ ಹನುಮಂತಪ್ಪ ಮತ್ತು ಮಹಾರುದ್ರಪ್ಪ ಸಾರಿ ಮಹಾರುದ್ರಪ್ಪ ಇನ್ನಿಬ್ಬರು ಕೂಡ ಇದರಲ್ಲಿ ಇದ್ದಾರೆ ಅಂತ ಗೊತ್ತಾಗಿ ನಾವು ಮೂರು ಜನಕ್ಕೆ ಈಗಾಗಲೇ ಸೆಕ್ಯೂರ್ ಮಾಡಿದ್ದೇವೆ ಅವ್ರನ್ನ ಕರೆದು ವಿಚಾರಿಸ್ಲಾಗಿ ಗೊತ್ತಾಗ್ತದೆ ಯಾರು ಸತ್ತೋಗಿದ್ದಾರೆ ಅವನು ಸಂತೋಷನವನಿಗೆ ಯಾರು ಕೊಲೆ ಮಾಡಿದ್ದಾರೆ ಅಲ್ಲವ ರಂಗಸ್ವಾಮಿ ಅವನ ಹೆಂಡತಿ ಜೊತೆ ಅನೈತಿಕ ಸಂಬಂಧ ಇದೆ ಅಂತ ಹೇಳಿ ಗಂಡನಿಗೆ ತಿಳಿದು ಬಂದ ಮೇಲೆ ಅದರಿಂದ ತಗೊಂಡು ಈ ರೀತಿ ಮಾಡಿರೋದಾಗಿ ಕಂಡು ಬಂದಿರ್ತದೆ ಅವನು ಹೇಳ್ತಾನೆ ಇವರು ಮಾವನೇ ಆಗಬೇಕು ದೂರ ಸಂಬಂಧಿ ಇದ್ದಾರೆ ಮೊದಲೇ ಅವರಿಬ್ಬರಿಗೆ ಲವ್ ಇತ್ತಂತೆ ಅದ ನಂತರ ನಾನು ಬಿಟ್ಟಿದ್ದಾರೆ ಅಂತ ಹೇಳಿ ಅವ್ನಿವನು ಕೂಡ ಪ್ರೀತಿಸೇ ಮದುವೆ ಆಗಿದ್ದೀನಿ ಅಂತಲೇ ಹೇಳ್ತಾನೆ ಏಳು ವರ್ಷಗಳ ಹಿಂದೆ ನಾನು ಪ್ರೀತಿಸಿ ಮದುವೆ ಆಗಿದ್ದೇನೆ ಅವಾಗ ಇವರೆಲ್ಲ ಬಿಟ್ಟಿದ್ದಾರೆ ಅಂತ ಅಂದ್ಕೊಂಡಿದ್ದೆ ಬಟ್ ಇನ್ ಬಿಟ್ವೀನ್ ಇದೇ ವಿಷಯಕ್ಕೆ ನಮ್ಮೊಂದೆರಡು ಸಲ ಗಲಾಟೆ ಕೂಡ ಆಗಿತ್ತು ನಮ್ಮ ಮನೆಯ ಹಿರಿಯವರೆಲ್ಲ ಕರೆಸಿ ನಮಗೆ ಸಮಾಧಾನ ಮಾಡಿ ಕಳಿಸಿದರು ಹಾಗಾಗಿ ನಾನು ಹೆಂಡತಿ ಸರಿಯಾಗಿದ್ದಾಳೆ ಅಂತ ಹೇಳಿ ನಾನು ಇದ್ದೆ ಬಟ್ ಈಗ ನನಗೆ ಸ್ವಲ್ಪ ದಿವಸಗಳ ನಂತರ ಈಗ ಎರಡು ಸಾವಿರದ ಇಪ್ಪತ್ತೆರಡರಿಂದ ಹೆಂಡತಿಗೆ ಹೆಂಡ್ತಿಗೆ ಸಂತೆಬೆನ್ನೂರಲ್ಲಿ ಒಂದು ಬ್ಯೂಟಿ ಪಾರ್ಲರ್ ಕೂಡ ಮಾಡಿಕೊಟ್ಟಿರ್ತಾನೆ ಸೊ ನೆಮ್ಮದಿಯಾಗಿ ಜೀವನ ನಡೆಸ್ತಾ ಇದ್ವಿ ಬಟ್ ಇತ್ತೀಚಿನ ದಿನಗಳಲ್ಲಿ ನಾನು ಹೆಂಡತಿ ಬೇರೆ ಫೋನ್ ಯೂಸ್ ಮಾಡೋದು ನನ್ನ ಗಮನಕ್ಕೆ ಬಂದಿರ್ತದೆ ಅದನ್ನು ಪರಿಶೀಲಿಸಲಾಗಿ ಮತ್ತು ಕೇಳುವ ಒಂದು ವಿಚಾರಗಳಿಂದ ನನಗೂ ಕೂಡ ಮನದಟ್ಟು ಆಗಿದೆ ಇವ್ರಿಗೆ ನನ್ನ ಬೇರೆಯವ್ರ ಜೊತೆ ಅನೈತಿಕ ಸಂಬಂಧ ಇರುವುದು ಹಾಗಾಗಿ ನಾನು ಈ ರೀತಿ ಮಾಡಿದ್ದೀನಿ ಕೋಪ ಬಂದು ನಾನಿಷ್ಟು ನಂಬಿಕೆಯಿಂದ ಜೀವನ ಮಾಡ್ತಾ ಇದೆ ಪ್ರೀತಿ ಮಾಡಿ ನಾನು ಮದುವೆ ಆದೆ ಎಲ್ಲಕ್ಕೆ ದ್ರೋಹ ಮಾಡಿದರು ನಂಬಿಕೆ ದ್ರೋಹ ಮಾಡಿದ್ದಾರೆ ನನಗೆ ಮೋಸ ಮಾಡಿದ್ದಾರೆ ಹಾಗಾಗಿ ನಾನು ಈ ರೀತಿ ಮಾಡಿದ್ದೀನಿ ಅಂತ ಹೇಳಿ ಅವರು ಹೇಳ್ತಾ ಇದ್ದಾರೆ ಹೌದು ಇಮಿಡಿಯೇಟ್ ಆಗಿ ನಮ್ಮದು ಯಾವುದೇ ಹೀನಸ್ ಕೇಸಸ್ ಆರ್ ಆಫ್ ಸೆವೆನ್ ಇಯರ್ಸು ಮತ್ತು ಅದಕ್ಕಿಂತ ಹೆಚ್ಚು ಶಿಕ್ಷೆ ಇರುವಂತಹ ಪ್ರಕರಣಗಳಲ್ಲಿ ನಮ್ಮದು ಒಂದು ಸೋಕೋ ಟೀಮ್ ಅಂತ ಇದೆ ಅದ್ರ ಜೊತೆಗೆ ಶ್ವಾನದ ಕೂಡ ಕಂಪಲ್ಸರಿ ವಿಸಿಟ್ ಮಾಡ್ತಾರೆ ರಾತ್ರಿ ಕೂಡ ವಿಸಿಟ್ ಮಾಡಿದ್ದಾರೆ ಅದಾದಮೇಲೆ ಇಮಿಡಿಯೇಟಾಗಿ ಅದು ಏನು ನಮ್ಮದು ತುಂಗಾ ಟೂ ಅಂತ ಹೇಳಿ ಶ್ವಾನ ಇದೆ ಅದು ಕೂಡ ಇಮಿಡಿಯೇಟ್ ಆಗಿ ಅಲ್ಲಿಂದ ಚೆನ್ನಾಪರಕ್ಕೆ ಸುಮಾರು ಎಂಟು ಕಿಲೋಮೀಟರ್ ಆಗ್ತದೆ ಅದು ಕೂಡ ಅಲ್ಲಿಗೆ ಕರ್ಕೊಂಡು ಹೋಗಿದೆ ಸೊ ನಮ್ಮವರು ಕೂಡ ಹೋಗಿದ್ದರು ಈಗೆಲ್ಲ ಇದರಿಂದ ನಮಗೆ ಆಗಿ ಆರೋಪಿ ಸೆಕ್ಯೂರ್ ಆದರೂ ಬಟ್ ಇದರಿಂದ ಇನ್ನೊಂದು ಏನು ಗೊತ್ತಾಯ್ತು ಅಂದರೆ ಇವನು ಇಲ್ಲಿ ಅಷ್ಟೇ ಕೊಲೆ ಮಾಡಿಲ್ಲ ಇದಾದ ನಂತರ ಅದೇ ಕೋಪದಲ್ಲಿ ಮನೆಗೆ ಹೋಗಿರ್ತಾನೆ ಅವನ ಹೆಂಡತಿ ಹತ್ರ ಹೋಗಿ ಜಗಳ ಮಾಡ್ತಾ ಇರ್ತಾನೆ ಅವನಿಗೆ ಹೊಡೆದು ಕೈಯಲ್ಲೆಲ್ಲ ಮುರಿದು ಅವಳನ್ನು ಕೊಲೆ ಮಾಡೋ ಉದ್ದೇಶದಿಂದಲೇ ನಾನು ಹೋಗಿದ್ದೆ ಅಂತ ಹೇಳ್ತಾನೆ ನನಗೆ ಅದು ಇನ್ನೂ ಕೋಪ ಆಗಿರಲಿಲ್ಲ ಅಂತ ಬಟ್ ಆಗಿ ನಮ್ಮವರು ಹೋಗಿ ಅವನನ್ನು ಸೆಕ್ಯೂರ್ ಮಾಡಿರೋದ್ರಿಂದ ಅದು ಕೂಡ ನೆಕ್ಸ್ಟು ಮಾಡ್ರಾಗೋದು ಕೂಡ ತಪ್ಪಿದೆ ಮತ್ತು ನಮ್ಮ ತುಂಗ ಏನಿದೆ ಎಡ್ ತುಂಗಾ ಟು ಅದು ಕೂಡ ತುಂಬ ಒಳ್ಳೆ ಕೆಲಸ ಮಾಡಿದೆ ಅದಕ್ಕಿಂತ ಮೊದಲನೇದ ಮೊದಲು ನಮ್ಮ ಹೈವೇ ಪ್ಯಾಟ್ರೋಲಿಂಗ್ ವೆಹಿಕಲಲ್ಲಿ ಪ್ಯಾಟ್ರೋಲ್ ಮಾಡ್ತಾ ಇರ್ತಾರೆ ನೈಟ್ ಗಸ್ಟ್ ತಿರುಗ್ತಾ ಇರ್ತಾರೆ ಆಗ ಇಮಿಡಿಯೇಟಾಗಿ ಅಲ್ಲಿ ಯಾರೋ ಈ ಥರ ಕೂತಿದಾರಲ್ಲ ಅಂತ ಹೇಳಿ ಹೋಗಿ ನೋಡ್ತಾರೆ ಅವರೇ ಫಸ್ಟ್ ರೆಸ್ಪಾಂಡೆಂಟು ಮತ್ತು ಫಸ್ಟ್ ಅವರೇ ಆಗಿ ಅವ್ರನ್ನ ನೋಡಿದವರು ಕೂಡ ಆಗಿರ್ತಾರೆ ಅವ್ರಿಗೆ ಏನಾಗಿದೆ ಅಂತ ಈಗ ನೋಡೋಷ್ಟ್ರೊಳಗೆ ಅವನಲ್ಲೇ ಕುಸಿದು ಬೀಳ್ತಾನೆ ಅವನ ಕಿವಿ ಮತ್ತು ಈ ತಲೆ ಭಾಗದಲ್ಲಿ ಬಲವಾದ ಪೆಟ್ಟು ಬಿದ್ದಿದ್ದರಿಂದ ರಕ್ತ ಜಾಸ್ತಿ ಸೋರೋಗಿ ಅಲ್ಲೇ ಕುಸಿದು ಬಿದ್ದು ಇಮಿಡಿಯೇಟಾಗಿ ಶಿಫ್ಟ್ ಮಾಡೋದ್ರೊಳಗೆ ಅವನಲ್ಲೇ ಸತ್ತೋಗಿರ್ತಾನೆ ಬಟ್ ಇವನು ಬರಬೇಕಾದ್ರೆ ಆ ವೆಹಿಕಲ್ ಪಾಸ್ ಆಗಿದ್ದು ಆರೋಪಿ ಕೂಡ ನೋಡಿದೆ ಹೇಳ್ತಾರೆ ಸೊ ಈ ಎಲ್ಲ ಇದ್ರ ಮೇಲೆ ನಮ್ಮವರು ಇಮಿಡಿಯೇಟ್ ಆಗಿ ಹೋಗಿ ಅವನ್ನ ಸೆಕ್ಯೂರ್ ಮಾಡಿ ಮತ್ತೊಂದು ಮಾಡ್ರಾಗೋದನ್ನು ಕೂಡ ತಪ್ಪಿಸಿದ್ದಾರೆ ಇದರಲ್ಲಿ ಇವನು ಮರ್ಡ್ರ್ ಮಾಡಿರೋದು ನಾನು ಒಬ್ಬನೇ ಇದ್ದದ್ದು ಸ್ಪಾಟಲ್ಲಿ ಒಬ್ಬನೇ ಬಟ್ ಅದ್ರ ಜೊತೆಗೆ ಇವ್ದಿಬ್ರು ಫ್ರೆಂಡ್ಸ್ಗೆ ಅವನು ಹೇಳಿರ್ತಾನೆ ಅವ್ರನ್ನ ಕರ್ಕೊಂಡು ಹೋಗಿರ್ತಾನೆ ಅವ್ರು ದೂರದಲ್ಲಿ ಇದ್ವಿ ನಾವು ಅಂತ ಹೇಳ್ತಾರೆ ಅದ್ರ ಬಗ್ಗೆ ಕೂಡ ನಾವು ವಿಚಾರಣೆಯನ್ನು ಮಾಡ್ತಾ ಹೌದು ಇವನು ನಾ ಕುಡ್ದಿಲ್ಲ ಬಟ್ ಅವನ ಫ್ರೆಂಡ್ಸು ಕುಡ್ದಿರ್ತಾರೆ ಅವ್ನು ಯಾರು ಮೃತ ಇದ್ದಾರೆ ಸೊ ಅವರು ಕೂಡ ಕುಡಿದಿದ್ರು ಹಾಗಾಗಿ ಅವ್ನಿಗೆ ಜ್ಞಾನ ಇರಲಿಲ್ಲ ನಾನು ಹೋಗಿ ಡೈರೆಕ್ಟ್ ಆಗಿ ಅವನಿಗೆ ಕೂತ್ಕೊಂಡು ಫೋನಲ್ಲಿ ಮಾತಾಡ್ತಾ ಇದ್ದ ರೋಡ್ ಬದಿಯಲ್ಲಿ ಆ ಕಡೆ ಕಟ್ಟೆ ಮೇಲೆ ನಾನು ಇಮಿಡಿಯೇಟ್ ಆಗಿ ಹೋಗಿ ಏನು ಅಡಕೆ ಸುಲಿತಾರೆ ಅದಕ್ಕೆ ಒಂದು ಮಚ್ ಥರ ಇರ್ತದೆ ಅದರಲ್ಲಿ ತಲೆಗೆ ಬಲವಾಗಿ ಪೆಟ್ಟು ಬೈದಿದ್ರಿಂದ ಅವನು ಜಾಸ್ತಿ ಕುಡಿದು ಮತ್ತಿನಲ್ಲಿದ್ದಾಗ ಇಮಿಡಿಯೇಟ್ ರಿಯಾಕ್ಟ್ ಮಾಡಲಿಕ್ಕೆ ಕೂಡ ಅವನಿಗೆ ಆಗಿರಲ್ಲ ಹಾಗಾಗಿ ಅಲ್ಲೇ ಕುಸಿದು ಬೀಳ್ತಾನೆ ಹ್ಞೂ ಅದೇ ಅವನಿಗೆ ಹೇಳಿದ್ದಾನೆ ಪ್ಲಾನ್ ಬಟ್ ಇವರೇನು ಹೇಳ್ತಾ ಇದ್ದಾರೆ ಅಲ್ಲಿ ನಾನು ಜೊತೆಯಲ್ಲಿ ಸ್ಪಾಟಲ್ಲಿ ಮಾಡ ಕುಡ್ದಿದ್ದೀವ್ನೊಬ್ಬ ದೇವ್ನೊಬ್ಬನೇ ಹೋಗಿದ್ದಾನೆ ನಾನು ಈಗಾಗಲೇ ನಿಮ್ಗೆ ಹೇಳಿದರೆ ಅವ್ನು ಕುಡಿತು ಇದ್ದಿದ್ದರಿಂದ ಅವ್ನು ಯಾವುದೇ ರೀತಿ ಇಮಿಡಿಯೇಟ್ ರಿಯಾಕ್ಟ್ ಮಾಡೋಕ್ಕಾಗಲಿ ರೆಸ್ಪಾಂಡ್ ಮಾಡೋ ಸ್ಥಿತಿಯಲ್ಲಿ ಅವನು ಮೃತ ಇರಲಿಲ್ಲ ಸೊ ಹಾಗಾಗಿ ಇವನು ಒಂದು ಎರಡು ಮೂರು ಏಟ್ ಓಡಿದ ತಕ್ಷಣವೇ ಅವನು ಬಿದ್ದು ಹೋಗಿದ್ದಾನೆ ಕುಸ್ತು ಬಿದ್ದಿರ್ತಾನೆ ಸೊ ಈಗ ನಾವು ಇನ್ನು ಮುಂದೆ ಯಾರ್ಯಾರ್ದು ಇನ್ವಾಲ್ವ್ಮೆಂಟ್ ಇದೆಯಾ ಫರ್ದರ್ ಏನಿದೆ ಮುಂದಿನ ತನಿಖೆಯಿಂದ ಎಲ್ಲ ಗೊತ್ತಾಗಬೇಕಾಗ್ತದೆ ಮೇಲ್ನೋಟಕ್ಕೆ ಇದುವರೆಗಿನ ತನಿಖೆಯಿಂದ ಇಷ್ಟು ಅಂಶಗಳು ಕಂಡು ಬಂದಿವೆ